ಸಂಜೆಯ ಪ್ರಥಮ ಮಹಾ ಪೂಜ್ಯರ ದರ್ಶನವನ್ನು ಪಡೆಯುತ್ತಾ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಪ್ರಥಮವಾಗಿ ಈ ನಮ್ಮ ಮೂರ್ತಿಯ ಪ್ರತಿಷ್ಠಾಪನೆಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಈಶ್ವರ್ ಸಿಂಗ್ ಠಾಕೂರ್ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಮತ್ತೆ ಇದೇ ರೀತಿ ನಮ್ಮ ಪೀರಪ್ಪಣ್ಣವರು ಮುಖಮೇರ್ನಲ್ಲಿ ಆ ಭಕ್ತಾದಿಗಳು ಈ ಕಾರ್ಯಕ್ರಮದ ವೈಭವ ನಡೆಸಿಕೊಟ್ಟಂತ, ಮತ್ತೆ ಇದೇ ರೀತಿ ನಮ್ಮ ದೀಪಕ್ ಸರ್ ಎಂಬ ಅವರನ್ನು ಕೂಡ ಈ ಕಾರ್ಯಕ್ರಮ ಪ್ರಥಮವಾಗಿ ಮೂರ್ತಿ ಚಾಲನೆ ನೀಡುವಂತ ಸಮಯದಲ್ಲೂ ಕೂಡ ಬಂದಿದ್ದಾರೆ. ಮತ್ತೆ ಇದೇ ರೀತಿ ನಮ್ಮ ಪೂಜಾರಿ ಸರ್ ಅವರು ಜನರ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ, ಯಾಕಂದ್ರೆ ಈ ಕಾರ್ಯಕ್ರಮದಲ್ಲಿ ಒಂದು ಸಮಯ ಸಿಗ್ಬೇಕಾದ್ರೆ ಬರೋದಿಲ್ಲ. ಆ ದೇವರ ಸೇವೆ ಮಾಡ್ಬೇಕಾದ್ರೆ ನಮಗೆ ಸಮಯ ಸಿಕ್ಕಂತೆ ಆ ದೇವರ ಸೇವೆ ಮಾಡಿ ಪುನೀತರಾಗ್ಯಾರ. ಈ ಎಲ್ಲರಿಗೆ ನಮ್ಮ ಶ್ರೀ ಅಕ್ಕಮಹಾದೇವಿ ಹಿಂಗೆ ನಡೆಸ್ಕೊಳ್ಳಿ. ಮತ್ತೆಲ್ಲ ಸದ್ಭಕ್ತ ಮಂಡಳಿಲಿ ಯಾವ್ದೋ ಕೂಡ ಕಾರ್ಯಕ್ರಮಕ್ಕೆ ನಾವು ಹೋದೆವು ಅಂದ್ರೆ ಅಲ್ಲಿ ಅವ್ರು ಧ್ಯಾನ ಅಂತೇಳಿ ಅಂದಿಲ್ಲಿ ಗೊತ್ತಿದ್ವಿ. ಯಾಕಂದ್ರೆ ಎಲ್ಲರೂ ಕಲ್ತ ಪ್ರಥಮವಾಗಿ ನಮ್ಮ ಈ ಮೂರ್ತಿ ಪ್ರತಿಷ್ಠಾಪನಾ ಮತ್ತೆ ಇದೇ ರೀತಿ ನಮ್ಮ ವಿಜಯ್ ಕುಮಾರ್ ಮುಕ್ಕಮೇರ್ನಳ್ಳಿ ಅವರು ಬಂದು ಪುಷ್ಪಮಾಲೆಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನು ಬರ ಮಾಡಿಕೊಳ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಇದೆ. ವೇದಿಕೆ ಕಡೆ ಬರ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ. ಬರ್ರಿ. ಇದೇ ರೀತಿ ಈ ದೇವಸ್ಥಾನದ ಉಪಾಧ್ಯಕ್ಷರಾಗಿರುವಂತ ಈ ಕಾರ್ಯಕ್ರಮದಲ್ಲಿ ನಮ್ಮ ಈಶ್ವರ ಸಿಂಗ್ ಠಾಕೂರ್ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ಅಕ್ಕಮಹಾದೇವಿ ಹಿಂಗೆ ಆಶೀರ್ವಾದ ಇರ್ಲಿ ಅಂತ ಹೇಳಿ ಆ ದೇವಿಯಲ್ಲಿ ಬೀಳ್ಕೊಂಡು ಈ ಅಕ್ಕಮಹಾದೇವಿಯ ಮಹಾ ಆಶೀರ್ವಾದವನ್ನ ಪಡೆಯುತ್ತಿದ್ದಾರೆ. ಮತ್ತೆ ಇದೇ ರೀತಿ ಈ ದೇವಸ್ಥಾನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ನಮ್ಮ ವಿಜಯಕುಮಾರ್ ಅವರು ಧನ್ಯವಾದಗಳನ್ನು ಹೇಳುತ್ತಾ ಬಹಳ ಆಶೀರ್ವಾದ ಅಂತ ಹೇಳಿ ಬೇಡಿದ್ದೇವೆ. ಎರಡನೇದಾಗಿ ಶ್ರೀ ನಮ್ಮ ಪೀರಪ್ಪ ಅವರದೇ ಪೀರಪ್ಪಣ್ಣ ಅವರದೇ ಧನ್ಯವಾದಗಳನ್ನು ಹೇಳುತ್ತಾ ಶ್ರೀ ಅಕ್ಕಮಹಾದೇವಿ ಮಾತೆಯವರ ಆಶೀರ್ವಾದ ಅಂತ ಹೇಳಿ ಬೇಡಿದ್ದೇವೆ. ಈ ಕಾರ್ಯಕ್ರಮದ ನಮ್ಮ ಪೂಜಾರಿ ಸರ್ ಜನರವರಿಗೆ ಈ ಅಕ್ಕಮಹಾದೇವಿ ಮಾತೆ ಆಶೀರ್ವಾದ ಇರಲೆಂದು ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ಅವರಿಗೂ ಕೂಡ ಶಾಲು ಸನ್ಮಾನ ಕಾರ್ಯಕ್ರಮವನ್ನ ನಮ್ಮ ಶ್ರೀ ಶಾಂತಮ್ಮ ಶಿವರಾಜ್ ಬಾವ್ಗೆ ಮುಖ ಮೆರ್ನಾಳಿ ಅವರು ವೇದಿಕೆ ಬರಬೇಕು. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನೆರವೇರಿಸಿದೆ. ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು. ಇದೇ ರೀತಿ ಗ್ರಾಮದ ಗಣ್ಯ ವ್ಯಕ್ತಿಗಳು ಮತ್ತು ಗ್ರಾಮದಲ್ಲಿ ಯಾವುದೇ ಹಿಂಗ ಆದ್ರೆ ದೇವ್ರದ್ದು ಏನದ ಆಶೀರ್ವಾದ ಇತ್ತು ಅಂದ್ರೆ ಎಲ್ಲೂ ಕೂಡ ಮ್ಯಾಗ ಹೋಗಿದೈತ್ರಿ. ನೀವ್ಯಾರ ಮನೆ ಮಾಡಿಲ್ಲ, ಯಾರ ಹೊಲಕ್ ಮಾಡಿಲ್ಲ.
ಕೂಡಲ ಸಂಗಮ ದೇವ ನನಗೆ ಆಡ್ತೀರಿ. ಇವರು ದಯಾನಂದ ಸ್ವಾಮಿ ಬಾರ್ ಬಾರ್ ಹೇಳ್ತಾ ಇದ್ದಾರೆ ಏನಂತ ನೋಡ್ರಿ, ಮ್ಯಾಲೇರಿನ ಕೆಳಗಿಳಿಬಾರ್ದು ನೋಡ್ರಿ, ಥೋಡೆ ಹಳ್ಳು ನೋಡ್ರಿ. ಕೆಲವೊಂದು ಕಡೆ ಮಾಡ್ತಾ ಇರುವ ಕಲ್ಲು ಹೊಡಿತಾ ಏನೇನೋ ಆಯ್ತು, ಆದ್ರೆ ಒಂದ್ ಚೂರ್ ಸಹಿತ ಏನೂ ಆಗಿಲ್ಲ. ಇದು ತೋರಿಸ್ತದೆ ನಿಮ್ಮ ಯುವಶಕ್ತಿ. ನಿಮ್ಮ ಊರಲ್ಲಿ ಎಲ್ಲ ಯುವಕರಿಗೆ ನಾನು ಕೈ ಮುಗಿದು ಅಭಿನಂದನೆಗಳು ಸಲ್ಲಿಸ್ತೀನಿ. ಇದು ಒಂದೇ. ಮಹಿಳಾ ತಂಡ ಅದಲ್ಲ, ಮಹಿಳಾ ಮಂಡಳಿ ಅದಲ್ಲ, ಅಲ್ಲ ನಿಮ್ಮೆಲ್ಲ ಕಾರ್ಯಚಟುವಟಿಕೆ ನಾ ಪ್ರವಚನ ಸಮಯದಿಂದಲೂ ನೋಡ್ತೀನಿ. ನೀವು ನೋಡಿದ್ರೆ ನೀವೆಲ್ಲ ಇಳಿ ವಯಸ್ಸಿನಾಗ ಬಂದಿದ್ದೀರಿ, ಇನ್ನೂ ನಿಮ್ಗೆ ಅಕ್ಷರದ ಪರಿಜ್ಞಾನ ಇಲ್ಲ. ಆದ್ರೂ ಸಹಿತ ನಮ್ಮ ಅಕ್ಕಮಾದೇವಿಯವರು ಏನಪ್ಪಾ ಅಂದ್ರೆ ಮೂರ್ತಿ ಸ್ಥಾಪನೆ ಆಗ್ಬೇಕು, ನಮ್ಮ ಭಜನಿ ದಿನ ಚೆನ್ನಾಗಿ ಮಾಡ್ಬೇಕು, ನಾವು ಸ್ವತಂತ್ರವಾಗಿ ಒಂದು ನಮ್ಮ ಮನೆ ತರ ಇರ್ಬೇಕು, ಇದು ಒಂದು ಮಠ ತರ ಇರ್ಬೇಕು ಅಂತ ತಿಳ್ಕೊಂಡು ನೀವೇನು ಆಲೋಚನೆ ಮಾಡಿ ಏನ್ ಮೆಹನತ್ ಮಾಡಿರಲ್ಲ, ಇದಕ್ಕ ನಿಮ್ಮೆಲ್ಲರ ಒಂಬತ್ತು ಜನರು ಮತ್ತು ನೀವು ಹಿಂದಿರುವಂತ ಎಲ್ಲ ಮಹಿಳೆಯರಿಗೆ ಅಕ್ಕ ಜಗತ್ತಿಗೆ ಅಕ್ಕ, ಇದು ನಿಮ್ಗೆ ಗೊತ್ತಿರಬೇಕು. ಆ ಅವ್ರು ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಸಮೀಪ. ಅವ್ರ ಉಡುತಡಿ ಊರಲ್ಲಿ ಹುಟ್ಟಿದಾಗ ಮಹಾದೇವಿ ಅಂತ ಕರೀತಿದ್ರು. ಅವ್ರ ಅಪ್ಪ ಅಮ್ಮನಿಗೆ ನಿರ್ಮಲ್ ಶೆಟ್ಟಿ ಮತ್ತು ಸುನೀತಾದೇವಿ ಅಂತ ಹೇಳಿ ಬಹಳ ವರ್ಷಗಳ ನಂತರ ಅವ್ರು ಹುಟ್ಟಿದ್ರು. ಆದ್ರೆ ಇಷ್ಟು ಲೇಟಾಗಿ ಹುಟ್ಟಿದ್ರು ಸಹಿತ ಬಹಳ ಪ್ರೀತಿಯಿಂದ ಸಲಿಗೆಯಿಂದ ಅವ್ರ ತಂದೆ ತಾಯಿ ನೋಡ್ತಿದ್ರು. ಆದ್ರೆ ಅದೇ ಊರಿನಲ್ಲಿ ಜೈನ ರಾಜನಾಗಿರುವಂತಹ ಕೌಶಿಕ ಮಹಾರಾಜಂದು ಕಣ್ಣು ಬಿತ್ತು. ಕಣ್ಣು ಬಿದ್ದಿದ ಮೇಲೆ ಹಿಂಗಡ ಮಾಡಬೇಕು, ನಿರ್ಮಲ್ ಶೆಟ್ಟಿ ಕರೆಸಿ ಇನ್ನೇನು ಮದುವೆ ಆಗ್ಬೇಕನ್ನುವಂತ ಆತುರದಲ್ಲಿರ್ತಾನೆ. ಆದ್ರೂ ಸಹಿತ ಅವ್ರ ಮನೆಯಲ್ಲಿ ಸ್ವಲ್ಪ ಏರು ಪೇರು ಇರ್ತದೆ, ಬೇಡ ಅಂತಾರೆ. ರಾಜ್ಯಾಜ್ಞೆ ಇರುವುದರಿಂದ ಅಕ್ಕ ಏನ್ ಮಾಡ್ಕೊಂಡು ಅನಿವಾರ್ಯವಾಗಿ ಒಪ್ಕೊಳ್ಬೇಕಾಯ್ತು. ಆದ್ರೂ ಒಂದು ಷರತ್ತು ಹಾಕಿದಳು, ನನ್ನ ಗುರು ಲಿಂಗ ಜಂಗಮ ದೈವ.
ಅಕ್ಕನ ಬಳಗ
ಇದೇ ರೀತಿ ನಮ್ಮ ಬಪ್ಪು ಬಿ ಭೋಗಿ ಅವರು ವೇದಿಕೆ ಕಡೆ ಬರಬೇಕು.
ಸತತ ಪ್ರಯತ್ನಗಳನ್ನ ಮಾಡಿ
ಮಾಣಿಕ್ ಶಿವಸತ್ಯ ಮುಖ್ಯಮಂತ್ರಿ ವೇದಿಕೆ ಕಡೆ ಬರಬೇಕು.
ತಾವು ಹೊಲಗಳಲ್ಲಿ ಕೆಲಸವನ್ನ ಮಾಡಿ
ಅದೇ ಮೂರನೇದಾಗಿ ವಿಜಯಕುಮಾರ್ ಕಲಿ ಬರಬೇಕು. ಮತ್ತು ನಾಲ್ಕನೇದಾಗಿ ಸಿದ್ದು ಪಾಟೀಲ್ ಮುಖ್ಯಮಂತ್ರಿ ಅವರು ಬರಬೇಕು.
ಕೆಲಸ ಮಾಡಿದಂತ ಬಂದಂತ ಹಣದಲ್ಲಿ ಸ್ವಲ್ಪ ಜಗನ್ಮಾತೆ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ಮೂ ದೇವ ದೇವಿಯ ಮೂರ್ತಿಯನ್ನ ದೇವಸ್ಥಾನವನ್ನ ಮಾಡ್ಬೇಕಂತೇಳಿ ಅಕ್ಕನ ಬಳಗ ತುಂಬಾ ಪ್ರಯತ್ನವನ್ನ ಮಾಡ್ತಾ ಇತ್ತು. ಯೋಗಾಯೋಗವಾಗಿ ನಾನು ನಾವು ಕೂಡ ಈ ಕಡೆ ಬಂದಾಗ ಅವರು ಮಾಡುವಂತ ಕೆಲಸವನ್ನ ನೋಡುವಂತ ಅಂದ್ರೆ ಕಷ್ಟವನ್ನ ಪಟ್ಟಿ ನಾವು ನಮ್ಮ ಅಧ್ಯಕ್ಷರು ವೀರಪ್ಪ ಅವರು ಎಲ್ಲರೂ ಬಂದಾಗ ಅವರು ಕಷ್ಟವನ್ನ ಪಟ್ಟಿ ಮಾಡ್ತಾ ಇದ್ದಾರೆ. ಭಕ್ತಿ ಅವ್ರು ತುಂಬಾ ಇದೆ, ಅಂದ್ರೆ ಅಕ್ಕನನ್ನ ದೇವಸ್ಥಾನ ಮಾಡಬೇಕು ಅಂತ ಹೇಳಿ. ಅದಕ್ಕೆ ಅವರು ಅವರು ಒಳ್ಳೆ ರೀತಿಯಿಂದ ಕೆಲಸವನ್ನ ಮಾಡಿ ದೇವಸ್ಥಾನವನ್ನು ನಿರ್ಮಾಣವನ್ನು ಮಾಡ್ತಾ ಇದ್ರು. ನಾನು ಹೇಳಿದೆ, ಅಕ್ಕ ಅಂದ್ರೆ ತಾವು ಏನು ನಮ್ಗೆ ಹೇಳ್ತೀರಿ, ತಾಯಿಯ ಸೇವೆಯನ್ನ ಮಾಡ್ಲಿಕ್ಕೆ ನಾವು ಕೂಡ ಸಿದ್ಧರಿದ್ದೀವಿ ಅಂತೇಳಿ ಮಾತನ್ನ ಹೇಳಿದ್ವಿ. ಅದಕ್ಕೆ ಇವತ್ತು ಭಕ್ತಿಯ ಸೇವೆಯನ್ನ ಸುಮಾರು ಆರು ಕ್ವಿಂಟಲ್ ಏಕಶಿಲೆಯಲ್ಲಿ ಜಗನ್ಮಾತೆ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರ ಮೂರ್ತಿಯನ್ನ ಇವತ್ತು ಪ್ರತಿಷ್ಠಾಪನೆಗೆ ಅಳಲು ಸೇವೆ ಮಾಡುವಂತಹ ಅವಕಾಶವನ್ನ ಅಕ್ಕನ ಬಳಗ ನಮಗೆ ಮಾಡಿಕೊಟ್ಟಿದೆ. ಅಕ್ಕನ ಬಳಗಕ್ಕೂ ಕೂಡ ಮನಪೂರ್ವಕವಾಗಿ ಭಕ್ತಿಯಿಂದ ನಮಸ್ಕಾರವನ್ನ ಮಾಡ್ತೀವಿ. ಅದೇ ರೀತಿ ಗ್ರಾಮದ ಯುವಕರು ಕೂಡ, ಹಿರಿಯರು ಕೂಡ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದ ಮೆರವಣಿಗೆಯನ್ನ ಮಾಡಿಕೊಂಡು ಪೂಜೆಯನ್ನ ಮಾಡಿ ಪ್ರತಿಷ್ಠಾಪನೆ ಹೆಡ್ಗಾಪುರ ಅವರು ಒಂದು ಪೂಜೆಯನ್ನ ಮೂರ್ತಿಯನ್ನ ಪ್ರತಿಷ್ಠಾಪನಾ ಕಾರ್ಯಕ್ಕೆ ಚಾಲನೆ ಕೊಟ್ಟರು. ಭಕ್ತಿ ಭಾವದಿಂದ ಗುರುಗಳು ಕೂಡ ಪೂಜೆಗಳನ್ನ ಮಾಡಿ ಹವನವನ್ನ ಮಾಡಿ ಇವತ್ತು ಜಗನ್ಮಾತೆ ಪ್ರತಿಷ್ಠಾಪನೆ ಆಗಿದೆ. ಜಗನ್ಮಾತೆ ಎಲ್ಲರಿಗೂ ಕೂಡ ಅಕ್ಕ ಮಹಾದೇವಿ ಅವರ ಆಶೀರ್ವಾದ ಸಿಗ್ಲಿ, ಎರ್ನಳ್ಳಿಗೆ ಸುಖ ಶಾಂತಿ ಸಮೃದ್ಧಿ ಬರಲಿ ಅಂತೇಳಿ ಹೇಳ್ತಾ ಅವರ ಆಶೀರ್ವಾದ ಎಲ್ಲರ ಮೇಲೆ ಇರ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ.
ನಮ್ಮ ಅಂಗಡಿಗೆ ಈ ಪದಾಧಿಕಾರಿಗಳು ಬಂದಾಗ ಏನಾದರೂ ಸಹಾಯ ಮಾಡ್ರಿ ಅಂತ ವಿನಂತಿಸ್ಕೊಂಡಾಗ ಒಂದು ಹತ್ತು ಸಾವಿರ ಮೌಲ್ಯದ ಎಲೆಕ್ಟ್ರಿಕಲ್ ಸಾಮಾನು ನಮ್ಮ ಶ್ರೀ ವೈಷ್ಣೋದೇವಿ ಕಲ್ಚರಲ್ ಮತ್ತು ಚಾರಿಟೇಬಲ್ ವತಿಯಿಂದ ಕೊಟ್ಟಿದ್ದಕ್ಕೆ ನನಗೆ ಬಹಳ ಧನ್ಯತಾ ಭಾವ ಅಂತ ನನಗೆ ಅನಿಸ್ತದೆ. ಇದೇ ರೀತಿ ಕೂಡ ಬಹಳಷ್ಟು ನಮ್ಮ ನಮ್ಮ ಟ್ರಸ್ಟ್ ವತಿಯಿಂದ ದೇಣಿಗೆ ರೂಪದಲ್ಲಿ ನಾವು ಬಹಳಷ್ಟು ಕಾರ್ಯಕ್ರಮ ಮಾಡ್ಕೊತಾ ಬಂದಿದ್ದೆವು, ಕೊಟ್ಕೊತಾ ಬಂದಿದ್ದೆವು. ಅದಕ್ಕೆ ಇನ್ನು ಮುಂದೂ ಇಂಥ ಯಾವುದೇ ಒಂದು ವಿಷಯ ಬಂದಾಗ, ಧಾರ್ಮಿಕ ವಿಷಯ ಅಥವಾ ಯಾವುದೇ ಒಂದು ವಿಷಯ ಬಂದಾಗ ನಮ್ಮ ಟ್ರಸ್ಟ್ ಕೈಲಾದಷ್ಟು ಸಹಾಯ ಮಾಡ್ತು ಅಂತೇಳಿ ಈ ದೇಣಿಗೆ ಕೊಟ್ಟಿದ್ದಕ್ಕೆ ನನಗೆ ಬಹಳ ಸಂತೃಪ್ತಿ, ಸಮೃದ್ಧಿ ಭಾವ ಭವನ್ ಬಂದದಂತ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ.
ಶುಕ್ರವಾರ ಎರನಳ್ಳಿ ಗ್ರಾಮದಲ್ಲಿ ಅಕ್ಕ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿಯವರ ಮೂರ್ತಿಯನ್ನ ಪ್ರಾಣ ಪ್ರಸ್ತು ಪ್ರತಿಷ್ಠಾಪನೆ ಮತ್ತು ಇವತ್ತಿನ ಪೂಜೆ ಕಾರ್ಯಕ್ರಮದಲ್ಲಿ ಬೆಳಗ್ಗೆಯಿಂದ ಭವ್ಯವಾದ ಮೆರವಣಿಗೆ ಮುಖಾಂತರ ನನಗೂ ಕೂಡ ಅಕ್ಕನ ಬಳಗದವರು ಮೊದಲೊಂದ್ಸರಿ ಬಂದಿದ್ರು, ಅಳಿಲು ಸೇವೆಯನ್ನು ಮಾಡಿವಿ. ಅವತ್ತೇ ಹೇಳಿದರು ಇಪ್ಪತ್ತೈದು ತಾರೀಕು ನೀವು ಬರಬೇಕು ಊರಿಗಂತ. ಅವರ ಕರೆಗೆ ಹೋಗೊಟ್ಟು ಇವತ್ತ ಇಂಥ ಭವ್ಯ ಸುಂದರ ಕಾರ್ಯಕ್ರಮದಲ್ಲಿ ಇದೊಂದು ಧಾರ್ಮಿಕ ಹೆಣ್ಮಕ್ಕಳು ಆಧ್ಯಾತ್ಮಿಕದಲ್ಲಿ ತೊಡಕೊಳ್ತಕ್ಕಂಥ ಅವರ ಸಂಸ್ಕಾರವನ್ನು ಉತ್ತಮಗೊಳಿಸ್ತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗಿಯಾಗಿ ಅವರ ಅಕ್ಕನ ಬಳಗದವರೆಲ್ಲರೂ ಊರ್ದವರು ಕರೆದಾಗ ಎಲ್ಲ ಕೆಲಸವನ್ನು ಬಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಬಹಳ ಅತ್ಯಂತ ಸಂತೋಷವಾಗಿದೆ. ಇವತ್ತವರು ಪೂಜಾ ಪುನಸ್ಕಾರ ಅಷ್ಟೇ ಅಲ್ಲ, ಇವತ್ತು ಮಹಾಪ್ರಸಾದ ವ್ಯವಸ್ಥೆ ಕೂಡ ಮಾಡಿದಾರ. ಅವರೇ ಹೆಂಗೆ ದುಡಿದು ಈ ರೀತಿ ಭವ್ಯವಾದ ಮಂದಿರ ಮತ್ತು ಮಹಾಪ್ರಸಾದ ವ್ಯವಸ್ಥೆಯನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿದಾರ. ಅದಕ್ಕೆ ಅಕ್ಕ ಮಹಾದೇವಿ ಅವರು ಎಲ್ಲರಿಗೂ ಇಡೀ ಎರನಳ್ಳಿ ಗ್ರಾಮಕ್ಕೆ ಅತ್ಯಂತ ಸಮೃದ್ಧಿ ಮತ್ತು ಆರೋಗ್ಯ ಐಶ್ವರ್ಯ ದಯಪಾಲಿಸಲಿ, ಎಲ್ಲರಿಗೂ ಸುಖ ಶಾಂತಿ ನೆಮ್ಮದಿಯನ್ನು ಆ ತಾಯಿ ನೀಡಲಿ ಅಂತಕ್ಕಂಥ ಹಾರೈಸ್ತೇನೆ. ಮತ್ತು ಇದೇ ರೀತಿ ಕಾರ್ಯಕ್ರಮಗಳು ಗ್ರಾಮದಲ್ಲಿ ನಡೀಲಿ, ಒಳ್ಳೆಯ ಧಾರ್ಮಿಕ ಭಾವನೆ ಬೆಳೀಲಿ ಅಂತಕ್ಕಂಥ ಆಶೆ ಭಾವನೆಯೊಂದಿಗೆ ನನ್ನ ಅನಿಸಿಕೆಯನ್ನು.
ಎರನಳ್ಳಿ ಗ್ರಾಮದಲ್ಲಿ ಜಗನ್ಮಾತೆ ಅಕ್ಕಮಹಾದೇವರ ಮೂರ್ತಿ ಸ್ಥಾಪನೆ ದಿವಸ ನಾವು ಮೊದಲು ಒಂದು ಹದಿನೈದು ದಿವಸ ಮೊದಲು ಊರಿಗೆ ಬಂದೆವು. ಬಂದಿನ ಸಮಯದಲ್ಲಿ ಎಲ್ಲ ಅಕ್ಕ ಮಹಾದೇವಿ ಮಹಿಳಾ ಮಂಡಳ ಅಕ್ಕವ್ರು ಹೇಳಿದ್ರು, ಈ ರೀತಿ ಅದನ್ನು ನಮಗೆ ತೋರಿಸಿದ್ರು. ಆ ಸಮಯದಲ್ಲಿ ತಮ್ಮದೇನ ಅಳಿಲು ಸೇವೆ ಇದು ಮಾಡ್ರಿ ಅಂದ್ರೆ ಸರು ಆಯ್ತಾ, ಎಲ್ಲ ಮಹಿಳಾ ಮಂಡಳ ಅಕ್ಕವ್ರು ಹೇಳಿದ್ರು, ಮೂರ್ತಿ ನಾನು ಕಾಣಿಕೆ ರೂಪದಲ್ಲಿ ಇದು ಮಾಡ್ತೀನಿ ಅಂತಂದರು. ಅದಕ್ಕೆ ಇವು ಧಾರ್ಮಿಕ ಕಾರ್ಯಕ್ರಮಗಳು ಪ್ರತಿಯೊಂದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೆವು. ಕ್ರಾಂತಿ ಗಣೇಶ್ ಇರ್ಬೋದು, ಮಾಳೆಗಾವದಾಗ ಕ್ರಾಂತಿವೀರಿ ಸಂಗೊಳ್ಳಿ ರಾಯಣ್ಣ ಇರ್ಬೋದು, ಮಿರ್ಜಾಪುರ್ನಲ್ಲಿ ವೀರ ಶಿವಾಜಿ ಮಹಾರಾಜ್ ಇರ್ಬೋದು. ಆ ರೀತಿ ಪ್ರತಿಯೊಂದು ಇವತ್ತು ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇದೆ ನಮ್ಮ ಗ್ರಾಮಾಂತರದಲ್ಲಿ. ಈ ಧಾರ್ಮಿಕ ಕಾರ್ಯಕ್ರಮ ಮಾಡ್ ಮಾಡೋದ್ರಿಂದ ಮನುಷ್ಯಗೆ ಯಾವ ರೀತಿ ನೆಮ್ಮದಿ ಬರ್ತಂದ್ರ, ಆ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಭಾಗಿ ಯಾವ ಮನುಷ್ಯ ಭಾಗಿ ಆಯ್ತಾನ ಅವನಿಗೆ ಅದು ಗೊತ್ತಾಯ್ತದ. ಯಾಕಂದ್ರೆ ನಾವು ಕೇಳ್ತಾ ಇರ್ತಾವ ಕೆಲವೊಂದರ ಸಮಯ ಸಿಕ್ಕನಾಗ ಯಾವ ರೀತಿ ವೀರ ಶಿವಾಜಿ ಮಹಾರಾಜರಿಗೆ ಮುಗ್ಲೂರು ಹೊಳ್ಳ್ಯಾಕ ಬಂದ್ ಹತ್ತಿರು. ಅವ್ರು ವೀರ ಶಿವಾಜಿ ಮಹಾರಾಜ್ ಒಬ್ಬರೇ ಇದ್ದರು, ಬಟ್ ಅವ್ರಿಗೆ ಎಷ್ಟೋ ಜನ ಹೊಳ್ಳ್ಯಾಕ ಬಂದ್ ಹತ್ತಿರು.
ಅವ್ರು ಎಲ್ಲಿ ಹೋಗಿ ಅಡಿಗೆ ಬಚಾಯಿಸಿದ್ರು ಅಂತೇಳಿ ಸಂತ್ ಸಂತ್ ತುಕಾರಾಮ್ ಅವರು ಸತ್ಸಂಗ ತೋರಿಸ್ಕೊಡ್ತದೆ. ಇವತ್ತು ಸಂತ್ ತುಕಾರಾಮ್ ಅವರು ಸತ್ಸಂಗ ಮಾಡ್ತಾ ಇದ್ದಿರು. ಆ ಜಾಗದಾಗ ಹೋಗಿ ವೀರ ಶಿವಾಜಿ ಮಹಾರಾಜರು ಕುಂತರು. ಕುಂತರ ಯಾವ ರೀತಿ ಮಗ್ಳೂರವ್ರಿಗೆ ಹೊಡ್ಲಾಕ್ ಹೊಡ್ಲಾಕ್ ಬೆನ್ ಹತ್ತಿರು. ಅಲ್ಲಿ ಎಷ್ಟು ಮಂದಿ ಸತ್ಸಂಗದಾಗ ಕುಂತಾರ ಅಷ್ಟು ಮಂದಿ ಮೂರ್ತಿ ಶಿ- ವೀರ ಶಿವಾಜಿ ಮ- ಮಹಾರಾಜರ ಮೂರ್ತಿ ಆಗ್ಬಿಟ್ಟು ಅಂತ. ಹಂಗ ಸತ್ಸಂಗದಾಗ ಒಂದ್ ತಾಕತ್ತದ. ಇವತ್ತ ಪ್ರತಿ ವೀಕ್ ಜಗನ್ಮಾತೆ ಅಕ್ಕ ಮಾದೇವರ ಒಂದು ಭವನ್ ಮಾಡಿ ಇಲ್ಲಿ ಸತ್ಸಂಗ ಮಾಡ್ತಾ ಅಂತ ಹೇಳಿದಾರ. ಇದ್ರಲ್ಲಿ ನಮಗ್ ಬಹಳ ಸಂತೋಷದ. ನಮ್ ಕರೆಸಿ ತಾವೇನು ನಮ್ಗೆ ಸನ್ಮಾನ ಮಾಡ್ಯಾರ. ಮುಂದೆ ಇದೇ ರೀತಿ ಪ್ರತಿಯೊಂದು ಧಾರ್ಮಿಕ ನಮ್ದು ಧಾರ್ಮಿಕ ಕಾರ್ಯಕ್ರಮ ಎಲ್ಲೇ ಇರ್ತಾವ ಅಲ್ಲಿ ನಾವು ಭಾಗಿಯಾಗಿ ನಮ್ದು ಏನ್ ಸಹಕಾರ ಸಹಕಾರ ಮಾಡ್ತೇವೆ ಅಂತ ನಾ ಹೇಳಕ್ ಬಯಸ್ತಾ ಇದ್ದೀನಿ.